ಎಲ್ರಿಗೂ ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ. ಇವತ್ತು Dharwad ಕ್ಷೇತ್ರದಲ್ಲಿ ನಿಮ್ಮ ಮತ ಯಾರಿಗೆ ಅನ್ನೋದನ್ನ ಡಿಸೈಡ್ ಮಾಡಬೇಕು ಅಂದ್ರೆ ನೀವು ಈ ಸ್ಟೋರಿನ ನೋಡ್ಲೇಬೇಕು. ಯಾಕೆಂದ್ರೆ Dharwad ಕ್ಷೇತ್ರದಲ್ಲಿ ಯಾರ್ಯಾರು ಕಣದಲ್ಲಿದ್ದಾರೆ, ಈ ಕ್ಷೇತ್ರದ ಪರಿಚಯ ಮಾಡಿಕೊಡ್ತಾ ಬಲಾಬಲಗಳನ್ನ ತಿಳಿಸೋ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. Dharwad ಲೋಕಸಭಾ ಕ್ಷೇತ್ರದಲ್ಲಿ 5ನೇ ಸಲ ಮರು ಆಯ್ಕೆ ಬಯಸಿರೋ ಕೇಂದ್ರ ಸಚಿವ Pralhad Joshi ಅವರಿಗೆ ಈ ಸಲ ತುಂಬಾನೇ ಚಾಲೆಂಜಸ್ ಎದುರಾಗ್ಬಿಟ್ಟಿದೆ. ಕಾಂಗ್ರೆಸ್ ಲಿಂಗಾಯತ ಸಮುದಾಯದ ಬದಲಿಗೆ ಕುರುಬ ಸಮುದಾಯದ Vonod Asooti ಅವರಿಗೆ ಟಿಕೆಟ್ ಕೊಟ್ಟಿರೋದ್ರಿಂದ Pralhad Joshi ಗೆ ಗೆಲುವು ಈಸಿ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಜೋಶಿಗೆ ಶಿರಹಟ್ಟಿಯ ದಿಂಗಾಲೇಶ್ವರ ಸ್ವಾಮೀಜಿಯೇ ಒಂದ್ ರೀತಿ ದೊಡ್ಡ ಚಾಲೆಂಜ್ ಆಗಿ ಮುಂದೆ ನಿಂತಿದ್ದಾರೆ. Dharwad ಕ್ಷೇತ್ರದಲ್ಲಿ ರಾಷ್ಟ್ರೀಯ ಪಕ್ಷಗಳದ್ದೇ ದರ್ಬಾರ್ ಅನ್ನೋ ಹಾಗಾಗಿದೆ. ಇಲ್ಲಿ ತನಕ ನಡೆದಂತಹ 17 ಚುನಾವಣೆಗಳಲ್ಲಿ ಕಾಂಗ್ರೆಸ್, ಬಿಜೆಪಿ ಅಭ್ಯರ್ಥಿಗಳಿಗೆ ಮಾತ್ರ ಗೆಲುವು ಸಿಕ್ಕಿರೋದು. ಈ ಪೈಕಿ 10 ಬಾರಿ ಕಾಂಗ್ರೆಸ್ ಹಾಗೆ 7 ಬಾರಿ ಬಿಜೆಪಿ ಅಭ್ಯರ್ಥಿಗಳಿಗೆ ಗೆಲುವು ಸಿಕ್ಕಿದೆ. ಒಬ್ಬರ ಗೆಲುವನ್ನ ಕಸಿದುಕೊಂಡಿರೋ ಪಕ್ಷೇತರರು ಮತ್ತೊಬ್ಬರ ಗೆಲುವಿಗೆ ಸಹಕಾರಿಯಾಗಿದ್ದಾರೆ. 2004ರಲ್ಲಿ ಸ್ಪರ್ಧಿಸಿದ್ದ ಮಾತೆ ಮಹಾದೇವಿ ಸುಮಾರು 25,000 ಮತ ಗಳಿಸಿದ್ರು. ಈ ಚುನಾವಣೆಯಲ್ಲಿ ಪ್ರಥಮ ಬಾರಿಗೆ ಗೆಲುವಿನ ನಗೆ ಬೀರಿದ Pralhad Joshi ಗೆ ಈಗ ಮತ್ತೊಬ್ಬ ಮಠಾಧೀಶರ ಸ್ಪರ್ಧೆ ಎದುರಾಗ್ಬಿಟ್ಟಿದೆ. ಇನ್ನು Dharwad ದಲ್ಲಿ ಬ್ರಾಹ್ಮಣ ವರ್ಸಸ್ ಲಿಂಗಾಯತ ಸಮರ ನಡೆಯುತ್ತಾ ಅನ್ನೋ ಪ್ರಶ್ನೆ ಈಗ ಹುಟ್ಕೊಳ್ಳುತ್ತೆ. ರಾಜ್ಯ ಬಿಜೆಪಿ ಪಾಲಿನ ಮತ್ತೊಂದು ಭದ್ರಕೋಟೆ ಅಂತ ಅಂದ್ರೆ ಅದು Hubballi-Dharwad ಅವಳಿ ಕ್ಷೇತ್ರ. 28 ವರ್ಷಗಳಾದ್ಮೇಲೆ ಈ ಲೋಕಸಭಾ ಕ್ಷೇತ್ರವನ್ನ ಮತ್ತೆ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ ಕಾಂಗ್ರೆಸ್ ಪಣ ತೊಟ್ಟ ಹಾಗೆ ಕಾಣಿಸ್ತಾ ಇದೆ. Dharwad ದಲ್ಲಿ ಮತ್ತೊಂದು ವಿಜಯ ಪತಾಕೆ ಹಾರಿಸೋದಕ್ಕೆ ತಂತ್ರಗಾರಿಕೆ ಮಾಡ್ತಾ ಇದೆ. ಸ್ವಾತಂತ್ರ್ಯ ನಂತರ Dharwad ಉತ್ತರ ಅನ್ನೋ ಹೆಸರಲ್ಲಿತ್ತು. 1952ರಲ್ಲಿ ಮೊದಲ ಚುನಾವಣೆಗೆ ಸಾಕ್ಷಿಯಾದ ಈ ಕ್ಷೇತ್ರ 90ರ ದಶಕದ ತನಕ ಕಾಂಗ್ರೆಸ್ನ ತೆಕ್ಕೆಯಲ್ಲೇ ಇತ್ತು. 1996ರಲ್ಲಿ ವಿಜಯ ಸಂಕೇಶ್ವರ್ ಅವರ ಚೊಚ್ಚಲ ಗೆಲುವಿನೊಂದಿಗೆ Dharwad ದಲ್ಲಿ ಬಿಜೆಪಿ ಶಕೆ ಶುರುವಾಯಿತು. ಉದ್ಯಮಿ ವಿಜಯ ಸಂಕೇಶ್ವರ್ ಅವರ ಹ್ಯಾಟ್ರಿಕ್ ಗೆಲುವಿನ ಮೂಲಕ Dharwad ದಲ್ಲಿ ಬಿಜೆಪಿ ಭದ್ರ ಬುನಾದಿಯನ್ನ ಹಾಕೊಳ್ತು. ಅಲ್ಲಿಂದ ಇಲ್ಲಿ ತನಕ ಬಿಜೆಪಿ ತನ್ನ ವಿಜಯ ಯಾತ್ರೆಯನ್ನ ಕಂಟಿನ್ಯೂ ಮಾಡ್ತಾ ಇದೆ. ಈ ಕ್ಷೇತ್ರ ಪುನರ್ವಿಂಗಡಣೆಗೆ ಮೊದಲು 2004ರಲ್ಲಿ Dharwad ಉತ್ತರ ಲೋಕಸಭಾ ಕ್ಷೇತ್ರದಿಂದ ಫಸ್ಟ್ ಟೈಮ್ ಸ್ಪರ್ಧಿಸಿ ಗೆದ್ರು. ಅಲ್ಲಿಂದ ಸತತ 4 ಚುನಾವಣೆಗಳಲ್ಲಿ ಜೋಶಿ ಜಯಭೇರಿಯನ್ನ ಬಾರಿಸಿದ್ರು. ಅದು 2004, 2009, 2014 ಹಾಗೆ 2019. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸಚಿವ ಸಂಪುಟದಲ್ಲಿ ಕಲ್ಲಿದ್ದಲು ಹಾಗೆ ಸಂಸದೀಯ ವ್ಯವಹಾರಗಳ ಸಚಿವರಾಗಿ 5 ವರ್ಷ ಪೂರ್ಣಾವಧಿ ತನಕ ಕಾರ್ಯನಿರ್ವಹಿಸಿದ್ದಾರೆ. ಈಗ ಮತ್ತೆ 2024ರ ಲೋಕಸಭಾ ಚುನಾವಣೆಗೆ ಪಕ್ಷದಿಂದ ಟಿಕೆಟ್ ಗಿಟ್ಟಿಸಿಕೊಂಡಿದ್ದಾರೆ. ಇನ್ನು Dharwad ಲೋಕಸಭಾ ಕ್ಷೇತ್ರಕ್ಕೆ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳು ಒಳಪಟ್ಟಿದೆ. ಅದರಲ್ಲಿ Dharwad ಗ್ರಾಮೀಣ, Hubballi-Dharwad ಪೂರ್ವ, Hubballi-Dharwad ಪಶ್ಚಿಮ, Hubballi-Dharwad ಸೆಂಟ್ರಲ್, ನವಲಗುಂದ, ಕಲಘಟಗಿ, ಕುಂದಗೋಳ ಹಾಗೆ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಕ್ಷೇತ್ರವನ್ನ ಒಳಪಟ್ಟಿದೆ. ಈ Dharwad ಜಿಲ್ಲೆಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 4 ಕಡೆ ಕಾಂಗ್ರೆಸ್ ಗೆದ್ದಿದ್ರೆ ಇನ್ನು 4 ಕಡೆ ಬಿಜೆಪಿ ಅಭ್ಯರ್ಥಿಗಳು ಗೆದ್ದಿರೋದು. ಸದ್ಯ ಲೋಕಸಭಾ ಚುನಾವಣೆ ಹತ್ತಿರದಲ್ಲಿರೋದ್ರಿಂದ ಕಾಂಗ್ರೆಸ್ ಪಕ್ಷದಿಂದ ಯಾರು ಅಭ್ಯರ್ಥಿ ಅನ್ನೋ ಲೆಕ್ಕಾಚಾರ ಸಾಕಷ್ಟು ಬಾರಿ ನಡೀತು. ಕೇಂದ್ರ ಸಚಿವ Pralhad Joshi ಸದ್ಯ ಸಂಸದರಾಗಿದ್ದಾರೆ. ಅವರನ್ನ ಮಣಿಸೋದಕ್ಕೆ ಕಾಂಗ್ರೆಸ್ ಈಗ ಲಿಂಗಾಯತ ಟ್ರಂಪ್ ಕಾರ್ಡ್ ಬಳಸಬೇಕು ಅನ್ನೋ ಕಾರಣಕ್ಕಾಗೇನೆ Vonod Asooti ಅವರಿಗೆ ಟಿಕೆಟ್ ಕೊಟ್ಟಿದೆ. ಇನ್ನು ಕಳೆದ ಬಾರಿಯ ಚುನಾವಣೆಯಲ್ಲಿ ಏನಾಯ್ತು ಅಂತ ಒಂದ್ಸಲ ಗಮನಿಸೋದಾದ್ರೆ 2019ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ Pralhad Joshi ಗೆಲುವು ಸಾಧಿಸಿದ್ರು. ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ದ ವಿನಯ್ ಕುಲಕರ್ಣಿ ಸೋಲು ಕಂಡಿದ್ರು. ಜೋಶಿ ಒಟ್ಟು 6,84,837 ಹಾಗೆ ಕುಲಕರ್ಣಿ ಅವರು 4,79,765 ಮತಗಳನ್ನ ಪಡ್ಕೊಂಡಿದ್ರು. ಅಂದ್ರೆ 2,05,072 ಮತಗಳ ಅಂತರದಿಂದ ಜೋಶಿ ಜಯಗಳಿಸಿದ್ರು. ಇನ್ನು ಮತದಾರರ ವಿವರ ನೋಡೋದಾದ್ರೆ Dharwad ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 17,82,368 ಮತದಾರರಿದ್ದಾರೆ. ಅವರ ಪೈಕಿ ಪುರುಷರು 8,95,562 ಹಾಗೆ ಮಹಿಳಾ ಮತದಾರರು 8,86,716 ಮಂದಿ ಇದ್ದಾರೆ. ಐದನೇ ಬಾರಿ ಜೋಶಿ ಕಣಕ್ಕಿಳಿದಿರೋದ್ರಿಂದ ಈ ಕ್ಷೇತ್ರದಲ್ಲಿ RSS ಹಿಡಿತ ಚೆನ್ನಾಗೇ ಇದೆ. ಹೀಗಾಗಿ DK Naikar ಅವರ ನಂತರ ಸತತವಾಗಿ ಬಿಜೆಪಿ ಗೆಲ್ತಾ ಬಂದಿದೆ. ತಳಮಟ್ಟದಲ್ಲಿ RSS ಕೆಲಸ ಮಾಡ್ತಾನೆ ಇರುತ್ತೆ. ಸದ್ಯ Dharwad ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ 8 ಶಾಸಕರಲ್ಲಿ ಬಿಜೆಪಿಯ 4 ಶಾಸಕರು ಕೂಡ ಲಿಂಗಾಯತರೇ. ಹೀಗಾಗಿ ಇದು ಕೂಡ ಬಿಜೆಪಿಗೆ ಲಿಂಗಾಯತರ ಮತ ಸೆಳೆಯೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸದ್ಯ Pralhad Joshi ಅವರಿಗೆ ಬಿಜೆಪಿ ಟಿಕೆಟ್ ಅಂತೂ ಸಿಕ್ಕಿದೆ. ವಿಧಾನಸಭೆಯಲ್ಲಿ ಟಿಕೆಟ್ ನೀಡದೇ ಇದ್ದಿದ್ದಕ್ಕೆ ಬಂಡಾಯ ಎದ್ದು ಕಾಂಗ್ರೆಸ್ ಸೇರಿದ್ದ ಮಾಜಿ ಸಿಎಂ Jagadeesh Shettar ಅವರು ಕೇಂದ್ರ ನಾಯಕರ ಮನವೊಲಿಕೆ ಯತ್ನದಿಂದ ಈಗ ಪಕ್ಷಕ್ಕೇನೋ ವಾಪಸ್ಸಾಗಿದ್ದಾರೆ. ಅವರು Dharwad ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಆದ್ರೆ ಜೋಶಿ ಅವರಿಗೆ ಪಕ್ಷ ಮತ್ತೆ ಮಣೆ ಹಾಕಿದೆ. ಶೆಟ್ಟರ್ ಅವರಿಗೆ ಬೆಳಗಾವಿ ಟಿಕೆಟ್ ಅನ್ನ ಕೊಡಲಾಗಿದೆ. ಕಾಂಗ್ರೆಸ್ನಿಂದ ಲಿಂಗಾಯತ ಟ್ರಂಪ್ ಕಾರ್ಡ್ ಇಲ್ಲಿ ಬಳಕೆಯಾಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ಯಾಕಂದ್ರೆ ಮತ್ತೊಂದು ಕಡೆ ಕಾಂಗ್ರೆಸ್ ಕೂಡ ಲಿಂಗಾಯತ ಟ್ರಂಪ್ ಕಾರ್ಡ್ ಬಳಸೋದಕ್ಕೇನೆ ಮುಂದಾಗಿರೋದು. ಈ ಸಲ Dharwad ಲೋಕಸಭಾ ಟಿಕೆಟ್ಗಾಗಿ ಆಗ್ಲೇ ಕಾಂಗ್ರೆಸ್ಗೆ 17 ಅಭ್ಯರ್ಥಿಗಳು ಅರ್ಜಿ ಹಾಕಿದ್ರು. ಆದ್ರೆ ಶಾಸಕ ವಿನಯ್ ಕುಲಕರ್ಣಿ ಪತ್ನಿ ಶಿವಲೀಲಾ ಕುಲಕರ್ಣಿ ಅವರನ್ನೇ ಕಣಕ್ಕಿಳಿಸಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಹಾಗೆ DK Shivakumar ಇಷ್ಟಪಟ್ಟಿದ್ರು ಅಂತಾನೂ ಹೇಳಲಾಗ್ತಾ ಇತ್ತು. ವಿನಯ್ ಕುಲಕರ್ಣಿಗೆ ಜಿಲ್ಲೆಗೆ ಬರೋದಕ್ಕೆ ಅವಕಾಶ ಇಲ್ಲ. ಆದ್ರೆ ಹೊರಗಿತ್ಕೊಂಡೇ ಪತ್ನಿಯ ಸಹಾಯದಿಂದ ಚುನಾವಣೆಯನ್ನ ಗೆದ್ದವರು. ಅದೇ ತಂತ್ರಗಾರಿಕೆ ಬಳಸೋದಕ್ಕೆ ಕಾಂಗ್ರೆಸ್ ನಾಯಕರು ಮುಂದಾಗಿದ್ರು. ಶಿವಲೀಲಾ ಕುಲಕರ್ಣಿಗೆ ಟಿಕೆಟ್ ಕೊಟ್ಟಿದ್ದೇ ಆದ್ರೆ ವಿನಯ್ ಕುಲಕರ್ಣಿ ಶಿಗ್ಗಾವಿಯಲ್ಲಿ ಠಿಕಾಣಿ ಹೂಡ್ತಾರೆ.
ಅಲ್ಲದೆ ಕಿತ್ತೂರ ಭಾಗದಲ್ಲಿ ಕುಳಿತುಕೊಂಡೇ ಪತ್ನಿ ಪರ ಚುನಾವಣೆಯನ್ನ ಪ್ರಚಾರ ಮಾಡ್ತಾರೆ. ಇನ್ನುಳಿದಂತೆ ಕಾಂಗ್ರೆಸ್ 4 ಶಾಸಕರು ಇದಕ್ಕೆ ಕೈ ಜೋಡಿಸ್ತಾರೆ ಅನ್ನೋ ಪ್ಲಾನ್ ಇದೆ. ಸದ್ಯ ಕಾಂಗ್ರೆಸ್ ಇಲ್ಲಿ ಮಹಿಳಾ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿ ತನ್ನ ಗ್ಯಾರಂಟಿ ಯೋಜನೆಯ ಲಾಭ ಮಾಡ್ಕೊಳ್ಳೋದಕ್ಕೂ ಕೂಡ ನೋಡ್ತಾ ಇತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ಈಗ ಟಿಕೆಟ್ ವಿನೋದ್ ಅಸೂಟಿಗೆ ಸಿಕ್ಕಿದೆ. ಇನ್ನು ಜಾತಿವಾರು ಲೆಕ್ಕಾಚಾರವನ್ನ ನೋಡೋದಾದ್ರೆ ಇಲ್ಲಿ ಲಿಂಗಾಯತ ಸಮುದಾಯದವರು ಸುಮಾರು 5,90,000 ಮಂದಿ ಇದ್ದಾರೆ. SC ಮತ್ತು ST ಅವರು 2,60,000 ಮಂದಿ ಇದ್ದಾರೆ. ಇನ್ನು ಮುಸ್ಲಿಂ ಜನಸಂಖ್ಯೆ ನೋಡೋದಾದ್ರೆ ಈ ಕ್ಷೇತ್ರದಲ್ಲಿ 3,90,000 ಮಂದಿ ಇದ್ದಾರೆ. ಕುರುಬ ಸಮುದಾಯದವರು 1,30,000 ಇದ್ದಾರೆ. ಬ್ರಾಹ್ಮಣ ಸಮುದಾಯ ಇರೋದು 85,000. ಇನ್ನು ಮರಾಠಾದವರಿರೋದು 1,50,000. ಇತರೆ ಅಂತ ಹೇಳೋದಾದ್ರೆ 1,77,368 ಮಂದಿ ಇದ್ದಾರೆ. ಸೊ ಧಾರವಾಡದ ಅದೃಷ್ಟ ಲಕ್ಷ್ಮಿ ಇಲ್ಲಿ ತನಕ ಪಕ್ಷೇತರರಿಗೆ ಒಲಿದಿಲ್ಲ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರರು ಗೆದ್ದಿರೋ ಇತಿಹಾಸನೇ ಇಲ್ಲ. ಈ ಕ್ಷೇತ್ರದಲ್ಲಿ ಪಕ್ಷೇತರರಿಗೆ ಇಲ್ಲಿ ಗೆಲುವು ನಿಜಕ್ಕೂ ಒಂದ್ ರೀತಿ ಗಗನ ಕುಸುಮ ಅಂತ ಹೇಳ್ಬೋದು. ಹಿಂದೆ ಮಠಾಧೀಶರು ಸ್ಪರ್ಧೆ ಮಾಡಿದ್ರು ಕೂಡ ಮತದಾರರ ಆಶೀರ್ವಾದ ಸಿಕ್ಕಿಲ್ಲ. ಮಾತೆ ಮಹಾದೇವಿ ಅವರು ಕೂಡ ಸ್ಪರ್ಧಿಸಿದ್ರು, ಆದ್ರೆ ಗೆದ್ದಿರ್ಲಿಲ್ಲ. ಈಗ ದಿಂಗಾಲೇಶ್ವರ ಶ್ರೀಗಳು ಅದೃಷ್ಟ ಪರೀಕ್ಷೆಗೆ ಇಳಿತೀನಿ ಅಂತಿದ್ದಾರೆ. Pralhad Joshi ಗೆಲುವಿಗೆ ಇವರೇನಾದ್ರೂ ಬ್ರೇಕ್ ಹಾಕ್ತಾರಾ ಅಥವಾ ತಾವೇ ಗೆಲುವಿನ ನಗೆ ಬೀರ್ತಾರಾ? ಮತ್ತೊಂದು ಪಕ್ಷದ ಅಭ್ಯರ್ಥಿಯ ಗೆಲುವಿಗೇನಾದ್ರೂ ಕಾರಣರಾಗ್ತಾರಾ ಅಥವಾ ಯಾರ ಮತಬುಟ್ಟಿಗೆ ಶ್ರೀಗಳು ಕೈ ಹಾಕ್ತಾರೆ ಅನ್ನೋದು ಮಾತ್ರ ನಿಜಕ್ಕೂ ಒಂದ್ ರೀತಿ ನಿಗೂಢ ಆಗಿದೆ. ಸೊ ಕಾದು ನೋಡೋಣ ಈ ಸಲ ಏನಾಗುತ್ತೆ ಅಂತ. ಸತತವಾಗಿ ಗೆದ್ಕೊಂಡ್ ಬಂದಿರುವಂತಹ Pralhad Joshi ಅವರೇ ಈ ಸಲ ವಿನ್ ಆಗ್ತಾರಾ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಪ್ರಬಲವಾದಂತಹ ಪೈಪೋಟಿಯನ್ನ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ Vonod Asooti ಅವರು. ಸೊ ಜನ ಏನಾದ್ರೂ ಬದಲಾವಣೆ ಬೇಕು ಅಂತ ಕಾಂಗ್ರೆಸ್ ಕಡೆಗೆ ಮುಖ ಮಾಡ್ತಾರಾ? ಸ್ವಲ್ಪ ದಿನಗಳಲ್ಲೇ ಗೊತ್ತಾಗುತ್ತೆ. ಸೊ ನೀವು ಡಿಸೈಡ್ ಮಾಡಿ ನಿಮ್ಮ ಮತ ಯಾರಿಗೆ ಅಂತ. ಯಾಕಂದ್ರೆ ಮತದಾನ ಮಾಡೋದು ನಿಮ್ಮ ಹಕ್ಕು.